ಶರಾವತಿ ಪತ್ತಿನ ಸಹಕಾರ ಸಂಘ ನಿಯಮಿತ Honnavara ಇದರ ಸಂಶಿ ಶಾಖೆಯ ಉದ್ಘಾಟನಾ ಸಮಾರಂಭವು ಮಂಗಳವಾರ ನಡೆಯಿತು.
ಬೀರಲಿ. ಜಗದ ಸುತ್ತಲೂ ಕವಿದ ಕತ್ತಲು ಸುರಿಯಲಿ, ಮನದ ದುಗುಡ ದುಮ್ಮಾನಗಳು ಕಳೆಯಲಿ, ಬಳಲಿ.
ಕಾರ್ಯಕ್ರಮ ಉದ್ಘಾಟಿಸಿದ ಸಂಶಿ ಸಹಕಾರಿ ಹಿರಿಯ ಪ್ರಾಥಮಿಕ ಶಾಲಾ ಎಸ್ಡಿಎಂಸಿ ಅಧ್ಯಕ್ಷ ಜಯವಂತ ಪೈ ಮಾತನಾಡಿ, ಶರಾವತಿ ಪತ್ತಿನ ಸಹಕಾರ ಸಂಘ ಗ್ರಾಹಕರಿಗೆ ಉತ್ತಮ ಸೇವೆ ಒದಗಿಸುತ್ತಿದೆ, ಇನ್ನಷ್ಟು ಅಭಿವೃದ್ಧಿ ಹೊಂದಲಿ ಎಂದು ಶುಭ ಹಾರೈಸಿದರು. ಮಾಜಿ ತಾಲೂಕು ಪಂಚಾಯತ್ ಅಧ್ಯಕ್ಷ ಉಲ್ಲಾಸ್ ನಾಯ್ಕ್ ಮಾತನಾಡಿ, ಬ್ಯಾಂಕ್ ಪ್ರಾರಂಭಿಸುವ ವೇಳೆ 480 ಸದಸ್ಯರಲ್ಲಿ ನಾನು ಓರ್ವನಾಗಿದ್ದೇನೆ. ನನಗೆ ಸಲಹೆ ವಿಚಾರಗಳಿದ್ದವು, ಅದು ಇಂದು ಈಡೇರಿದೆ. ಕೇವಲ ಬುದ್ಧಿಜೀವಿಗಳು, ಸಿರಿವಂತರು ಸಂಘದ ನಿರ್ದೇಶಕರಾದರೆ ಸಾಲದು, ಸಂಘ ಮುನ್ನಡೆಸುವ ಆಸಕ್ತಿ ಹೊಂದಿರುವವರು ಬರಬೇಕು, ಆಗ ಮಾತ್ರ ಸಂಘ ಮುನ್ನಡೆಯಲು ಸಾಧ್ಯ. ನಮ್ಮ ಪ್ರಗತಿ ಆಮೆಗತಿಯಲ್ಲಿದೆ, ಬ್ಯಾಂಕನ್ನು ಇನ್ನಷ್ಟು ಯಶಸ್ವಿಯಾಗಿ ಮುನ್ನಡೆಸಲು ಪ್ರಯತ್ನಿಸೋಣ ಎಂದರು.
ಅಂತ ನಾನು ಆ 480 ಸದಸ್ಯರಲ್ಲಿ ಆವಾಗ ನಾನು ಒಬ್ಬ ಸದಸ್ಯ. ಹಾಗಾಗಿ ಈ ಸಂಘದ ಬುನಾದಿಗೆ ನನ್ನ ಆಸೆ ಅಥವಾ ನನ್ನ ವಿಚಾರಗಳು ಇತ್ತು. ಆ ಒಂದು ಆಸೆ ಇವತ್ತು ಈಡೇರಿದೆ ಅಂದರೆ ತಪ್ಪಾಗಲಿಕ್ಕಿಲ್ಲ. ಹಾಗಾಗಿ ಇದೊಂದು ನಾನು ಪ್ರಥಮವಾಗಿ ಈ ಒಂದು ಸಂಘದ ಎಲ್ಲ ಸದಸ್ಯ ಅಧ್ಯಕ್ಷರುಗಳಿಗೆ ನನ್ನ ವೈಯಕ್ತಿಕವಾಗಿ ಹೃತ್ಪೂರ್ವಕ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಹಾಗೇನೆ ಸಂಘ ಅಂದಾಗ ಹಲವಾರು ವಿಚಾರಗಳು ಬರ್ತದೆ. ಈಗ ನಾವು ವೇದಿಕೆಯಲ್ಲಿ ಮಾತಾಡೋದಾಗಲಿ ಅಥವಾ ಸಾಲಗಳ ವಿಚಾರದಲ್ಲಿ ಮುಂದಿನ ದಿನದಲ್ಲಿ ಜಗಳ ಮಾಡೋದಾಗಲಿ ಅದೇನು ದೊಡ್ಡ ವಿಚಾರ ಅಲ್ಲ. ನಾವುಗಳು ಇಂಥ ಒಂದು ಸಂದರ್ಭದಲ್ಲಿ ಸಂಘವನ್ನು ಬೆಳೆಸಲಿಕ್ಕೆ ಏನು ಪೂರಕವಾಗಿ ನಾವು ಏನು ಮಾಡಬೇಕು, ಇವತ್ತು ಈ ವಿಚಾರದಲ್ಲಿ ನಾನು ಯಾಕಾಗಿ ಹೇಳ್ತೇನೆ ಅಂತಂದರೆ, ಈಗಾಗಲೇ ನಾನು ಅಂದಾಜು 30-35 ವರ್ಷಗಳಿಂದ ವ್ಯವಸಾಯ ಸೇವಾ ಸಹಕಾರಿ ಸಂಘದಲ್ಲಿ 4-5 ಬಾರಿ ಅಧ್ಯಕ್ಷನಾಗಿ, ಸದಸ್ಯನಾಗಿ, ಈಗಲೂ ಸಹ ಅಧ್ಯಕ್ಷನಾಗಿ ಸೇವೆ ಸಲ್ಲಿಸ್ತಾ ಇದ್ದೇನೆ. ನಾನು ಈ ವಿಚಾರದಲ್ಲಿ ನಿರ್ದೇಶಕರಲ್ಲಿ ನನ್ನದಾದಂಥ ಒಂದು ಕಿವಿ ಮಾತೇನಂತಂದರೆ, ಎಲ್ಲಿಯವರೆಗೆ ನಿರ್ದೇಶಕರು ಅಧ್ಯಕ್ಷರಿಂದ ಹಿಡಿದು ನಿರ್ದೇಶಕರು ಪ್ರಾಮಾಣಿಕವಾಗಿ ಸಂಘದ ಏಳಿಗೆಗೆ ಪ್ರಯತ್ನ ಮಾಡೋದಿಲ್ವೋ ಆ ಸಂಘ ಏಳಿಗೆ ಆಗೋದು ಬಹಳ ಕಷ್ಟ ಆಗ್ತದೆ. ಕೇವಲ ಹಣಶಾಹಿಗಳು ಅಂದರೆ ಶ್ರೀಮಂತರು ಸದಸ್ಯರಾದರೆ ಸಾಕಾಗ್ಲಿಕ್ಕಿಲ್ಲ, ಅಥವಾ ಬುದ್ಧಿಜೀವಿಗಳು ಸದಸ್ಯರಾದರೆ ಸಾಕಾಗ್ಲಿಕ್ಕಿಲ್ಲ. ಸಂಘವನ್ನು ಬೆಳೆಸಲಿಕ್ಕೆ ಆಸಕ್ತಿ ಇದ್ದವರು ಬೇಕು.
ಶರಾವತಿ ಪತ್ತಿನ ಸಹಕಾರ ಸಂಘ ನಿಯಮಿತದ ಅಧ್ಯಕ್ಷರಾದ ರಾಜೇಶ್ ಸಾಡೆಹಿತ್ತಲ ಮಾತನಾಡಿ, ಗುರುಗಳ ಸಾನ್ನಿಧ್ಯದಲ್ಲಿ ದೀಪ ಬೆಳಗುವುದರ ಮೂಲಕ ಏಪ್ರಿಲ್ 17ರಂದು ಈ ಶಾಖೆ ಪ್ರಾರಂಭಗೊಂಡಿತ್ತು. ಅಂದು ಸಭಾ ಕಾರ್ಯಕ್ರಮ ನಡೆಯದಿದ್ದರಿಂದ ಇಂದು ಆಯೋಜಿಸಲಾಯಿತು. ಬ್ಯಾಂಕ್ ವ್ಯವಹಾರವೂ ಸಹ ಇಂದಿನಿಂದಲೇ ಆರಂಭವಾಗಿದೆ. ಈ ಶಾಖೆ ಪ್ರಾರಂಭಿಸಲು ಹಿಂದಿನ ಅಧ್ಯಕ್ಷರಾಗಿರುವ ರಾಜು ನಾಯ್ಕ್ ಪರಿಶ್ರಮ ಪಟ್ಟಿದ್ದಾರೆ ಎಂದರು.
ಸ್ಥಾಪನೆ ಉದ್ಘಾಟನೆ ಆದದ್ದು 17ನೇ ತಾರೀಕು ನಮಗೆಲ್ಲ ಗೊತ್ತಿದೆ, ಗುರುಗಳು ಸಮ್ಮುಖದಲ್ಲಿ, ಗುರುಗಳ ದಿವ್ಯ ಸಾನ್ನಿಧ್ಯದಲ್ಲಿ ದೀಪ ಬೆಳಗಿಸಿ ನಮ್ಮ ಬ್ಯಾಂಕು ಉದ್ಘಾಟನೆಗೊಂಡಿದೆ. ಇವತ್ತು ಸಭಾ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ವಿ. ಅವತ್ತು ನಮಗೆ ಸಭಾ ಕಾರ್ಯಕ್ರಮ ಮಾಡಲಿಕ್ಕೆ ಆಗಿಲ್ಲ. 22ನೇ ತಾರೀಕಿಗೆ ನಾವು ಸಭಾ ಕಾರ್ಯಕ್ರಮ ಮಾಡಿ ಇಲ್ಲಿಯ ಪ್ರಮುಖರಿಗೆ ಕರೆದುಕೊಂಡು ನಾವು ಈ ಒಂದು ಸಭಾ ಕಾರ್ಯಕ್ರಮ ಮಾಡಬೇಕು ಅಂತ ಹೇಳ್ಕೊಂಡು, ಅದೇ ರೀತಿಯಾಗಿ ಬ್ಯಾಂಕ್ ವ್ಯವಹಾರನೂ ಸಹ ಇವತ್ತಿನಿಂದ ನಮ್ಮ ಪ್ರಾರಂಭವಾಗಿದೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಈ ಒಂದು ಬ್ಯಾಂಕ್ ಆಗಲಿಕ್ಕೆ ಮೂಲ ಕಾರಣೀಭೂತರು ಯಾರಂದ್ರೆ ನಮ್ಮ ಹಿಂದಿನ ಅಧ್ಯಕ್ಷರು. ಅವರು 5 ವರ್ಷ ಅಧ್ಯಕ್ಷರಾಗಿದ್ದರು ರಾಜು ನಾಯ್ಕರು. ಆ ಸಮಯದಲ್ಲಿ ಬೆಂಗಳೂರಿಗೆ ಒಂದು 4 ಸಾರಿ ಓಡಾಡಿ ಸಂಶಿ ಹಾಗೂ ಮಿರ್ಜಾನ್ ಮತ್ತೆ ಹಳದಿಪುರ ಇದು 3 ಬ್ಯಾಂಕಿನ ಪರ್ಮಿಷನ್ ತಗೊಂಡು ಬಂದವರು ಅವರು. ಈ ಒಂದು ಕ್ರೆಡಿಟ್ ಅವ್ರಿಗೆ ಹೋಗಲೇಬೇಕು. ಅವರ ಸಮಯದಲ್ಲಿ ಹಳದಿಪುರ ಬ್ಯಾಂಕು ಪ್ರಾರಂಭವಾಯಿತು. ಕೊನೆಗೆ ಇಲೆಕ್ಷನ್ ಡಿಕ್ಲೇರ್ ಆಯಿತು. ಆ ಸಮಯದಲ್ಲಿ ನಮಗೆ ಇಲ್ಲಿ ಸಂಶಿ ಇಲ್ಲಿ ಪ್ರಾರಂಭಿಸಲಿಕ್ಕೆ ಆಗಲಿಲ್ಲ. ಹಾಗಾಗಿ ಈ ಒಂದು ಭಾಗ್ಯ ಇವತ್ತು ನನಗೆ ಸಿಕ್ಕಿದೆ ಅಂತ ಹೇಳಲಿಕ್ಕೆ ತಮ್ಮ ಮುಂದೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅದೇ ರೀತಿಯಾಗಿ ಇಲ್ಲಿ ಸಂಶಿ ಮಾಡೋದೇನಾಯಿತು, ಮಾಡಿದ್ಮೇಲೆ ಎಲ್ಲಿ ಬ್ಯಾಂಕ್ ಬಿಲ್ಡಿಂಗ್ ಬೇಕಲ್ಲ, ಎಲ್ಲಿ ಬಿಲ್ಡಿಂಗ್ ಇದೆ? ಕೊನೆಗೆ ನಾವು ತುಂಬ ಅದ್ರ ಬಗ್ಗೆ ಪ್ರಯತ್ನ ಪಟ್ವಿ. ನಮ್ಮ ಜೊತೆಯಲ್ಲಿ ಕೈ ಜೋಡಿಸೋದು ಅಂದರೆ ಜಯವಂತ್ ಪೈಯವರು. ಅವರು ಸ್ಟಾರ್ಟಿಂಗಿಂದ ಅದೇ ಹೇಳಿದಾಗ ಅವರು ಸ್ವಾಗತ ಭಾಷಣ, ಸಾರಿ, ಅವರ ಪ್ರಾಸ್ತಾವಿಕ ಮಾತಲ್ಲಿ ಹೇಳಿದವರು. ತಾನು ಅವರಿಗೆ 7 ತಿಂಗಳಿಂದ ನಾನು ನನ್ನ ಜೊತೆಯಲ್ಲಿ ಬಂದಿದ್ರು, ತಾನು ಪ್ರಯತ್ನ ಪಟ್ಟಿದ್ದೇನೆ ಅಂತ ಹೇಳಿ. ಹೌದು, ಅದು ವಿಷಯ.
ಶರಾವತಿ ಪತ್ತಿನ ಸಹಕಾರ ಸಂಘ ನಿಯಮಿತದ ಮಾಜಿ ಅಧ್ಯಕ್ಷರಾದ ರಾಜನಾಯ್ಕ್ ಮಾತನಾಡಿ, ಈ ಸಂಸ್ಥೆಯಲ್ಲಿ ಅಧ್ಯಕ್ಷನಾಗಿ ಸೇವೆ ಸಲ್ಲಿಸಿದ್ದು ನನಗೆ ಸಂತಸ ತಂದಿದೆ. ಇಂದು 35ರಿಂದ 40 ಲಕ್ಷ ನಿವ್ವಳ ಲಾಭ ಗಳಿಸಿ ಸಂಸ್ಥೆ ಮುಂದುವರಿಯುತ್ತಿದೆ. ಇದಕ್ಕೆ ಆಡಳಿತ ಮಂಡಳಿಯ ಈ ಹಿಂದಿನ ಹಾಗೂ ಹಾಲಿ ನಿರ್ದೇಶಕರೆಲ್ಲರ ಸಹಕಾರ ಕಾರಣ. ಈ ಸಂಸ್ಥೆಯನ್ನು ಇನ್ನಷ್ಟು ಉನ್ನತ ಮಟ್ಟಕ್ಕೆ ಏರಿಸಲು ನಾವೆಲ್ಲ ಕೈ ಜೋಡಿಸೋಣ ಎಂದರು.
ಸಹಕಾರ ಬೇಕು. ನನಗೂ ಸಹ ಈ ಸಂಸ್ಥೆಯಲ್ಲಿ ಒಂದು 15 ವರ್ಷ ಸದಸ್ಯರಾಗಿ ಆಗಲಿಕ್ಕೆ ಈ ಸಂಸ್ಥೆಯಿಂದ ಒಂದು ಅವಕಾಶ ಸಿಕ್ತು. ನನ್ನ ಒಂದು ಸೌಭಾಗ್ಯ ಹೇಳಲಿಕ್ಕೆ ಬಯಸ್ತೇನೆ. ಈ ಸಂಸ್ಥೆಯಲ್ಲಿ ನಾನು ಸದಸ್ಯರಾದ ಮೇಲೆ ನನ್ನಿಂದ ಆಗುವಂಥ ಅಳಿಲು ಸೇವೆ, ನಾನು ಈ ಸಂಸ್ಥೆಯ ಒಂದು ಶಾಖೆಯನ್ನು ತೆರೆಯಲು ನಮ್ಮ ರಾಜೇಶ್ ಅಣ್ಣನವ್ರದ್ದು, ಎಂ ಆರ್ ನಾಯ್ಕಣ್ಣನವ್ರದ್ದು ಎಲ್ಲರ ಒಂದು ಸಹಕಾರದಿಂದ ಒಂದು 4 ಈ ಪರವಾನಗಿಯನ್ನು ಪಡೆದುಕೊಂಡು ಬಂದು ಎಲ್ಲರ ಒಂದು ಇವತ್ತು 10-12 ಜನ ಒಂದು ನೌಕರಿಯನ್ನು ಮಾಡ್ತಾ ಇದ್ದಾರೆ. ಇವತ್ತೇ ಇದಕ್ಕೆಲ್ಲ ಕಾರಣೀಕರ್ತರು ನಮ್ಮ ಹಿಂದಿನ ನಿರ್ದೇಶಕರು, ಇದ್ದಂಥ ಈಗಿನ ನಿರ್ದೇಶಕರು ಎಲ್ಲರ ಒಂದು ಸಮ್ಮತದಿಂದ ಈ ಸಂಸ್ಥೆ ಇವತ್ತು ಸುಮಾರು ವರ್ಷಕ್ಕೆ ಸುಮಾರು ಹತ್ತಿರ ಹತ್ತಿರ 35ರಿಂದ 40 ಲಕ್ಷ ದುಡಿಯುವ ಇನ್ಕಮ್ ಆಗಿ ನಿವ್ವಳ ಲಾಭವಾಗಿ ನಡೀತಾ ಇದೆ. ಹಾಗಾಗಿ ಮುಂದಿನ ದಿನದಲ್ಲೂ ಸಹ ಈ ಸಂಸ್ಥೆ ಪ್ರತಿ ವರ್ಷ ಸುಮಾರು 1 ಕೋಟಿಯಷ್ಟು ಬಂಡವಾಳವನ್ನು ನಮ್ಮ ಸಂಸ್ಥೆಗೆ ಲಾಭದಾಯಕ ಆಗುವಂತಹ ಒಂದು ಛಲವನ್ನು ನಾವು ನಮ್ಮ ಸಂಸ್ಥೆಯ ಎಲ್ಲ ಸಿಬ್ಬಂದಿಗಳು, ವ್ಯವಸ್ಥಾಪಕರ ಎಲ್ಲರ ಮತ್ತು ನಿರ್ದೇಶಕರೆಲ್ಲ ಸಹಾಯದಿಂದ ಮುಂದಿನ ದಿನದಲ್ಲಿ ಆಗಬೇಕು ಹೇಳೋ ನಮ್ಮ ಒಂದು ಬಯಕೆ. ನಿಮ್ಮೆಲ್ಲರ ಸಹಕಾರ ಇದ್ದರೆ ಮುಂದಿನ ದಿನದಲ್ಲಿ ಈ ಸಂಸ್ಥೆ 1 ಕೋಟಿ ಬಂಡವಾಳ ಒಂದು ಇನ್ಕಮನ್ನು ಬರುವಂಥ ವ್ಯವಸ್ಥೆಯನ್ನು ಮಾಡಲಿಕ್ಕೆ ನಾವೆಲ್ಲರೂ ಪರಿಶ್ರಮ ಪಡೋಣ. ಮತ್ತು ತಾವು ಮನುಷ್ಯನ ಜೀವನದಲ್ಲಿ ನಾನು ಏನು ಮಾಡಿಕೊಂಡಿದ್ದೆ ಹೇಳೋದಕ್ಕಿಂತ ನನ್ನಿಂದ ಈ ಸಂಸ್ಥೆಗೆ ಏನು ಕೊಡುಗೆ ನೀಡಿದರೆ ಹೇಳುವಂಥದ್ದು ದೊಡ್ಡ ಮಹತ್ವದ ಕೆಲಸ.
ಈ ಸಂದರ್ಭದಲ್ಲಿ ಸಂಘದ ಆಡಳಿತ ಮಂಡಳಿ ನಿರ್ದೇಶಕರು, ಮುಖ್ಯ ಕಾರ್ಯನಿರ್ವಾಹಕರು, ಸದಸ್ಯರು, ಊರ ನಾಗರಿಕರು ಹಾಜರಿದ್ದರು. ನಾಗರಾಜ ನಾಯ್ಕ್, Nudisiri news, Honnavara.